ನಟಿ ಶ್ರುತಿ ಈಗ ಪ್ರತಾಪ್ ಮೇಲೆ ಪೂರ್ತಿ ಗರಂ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ನಟಿ ಶ್ರುತಿ ಅವರು ಎಷ್ಟು ಹೇಳಿದ್ರು ಕೂಡ ಈ ವಾರ ಶೋಗೆ ವಾಪಸ್ ಬಂದೇ ಇಲ್ಲ. ಹೌದು, ಈ ವಾರ ಶೋಗೆ ಬರ್ದಿರೋದನ್ನು ನೋಡಿದಂಥ ಶ್ರುತಿ ಅವರು ಕಲೆಗೆ ಬೆಲೆ ಕೊಡದಿದ್ದಾರೆ, ಅದೇ ಕಾರಣಕ್ಕೆ ಈ ಶೋಗೆ ಬರೋದೇ ಬೇಕಾಗಿಲ್ಲ ಅಂತ ಸಹ ಹೇಳಿದ್ದಾರೆ. ಇನ್ನು ಡ್ರೋನ್ ಪ್ರತಾಪ್ ಅವರ ಮೂಲಗಳ ಪ್ರಕಾರ ತಾವು ಪ್ರತಾಪ್ ಡ್ರೋನ್ ತಯಾರಿಕೆಯಲ್ಲಿ ತುಂಬಾ ಬ್ಯುಸಿಯಾಗಿದ್ದಾರಂತೆ. ಸಾಕಷ್ಟು ಡ್ರೋನ್ಗಳಿಗೆ ಆರ್ಡರ್ ಬಂದಿದೆಯಂತೆ. ಇನ್ನು ಈ ಶೋನಲ್ಲಿ ಸ್ವಲ್ಪ ತಿಂಗಳಿರುತ್ತೆ, ಆನಂತರ ಮುಗಿದ ನಂತರ ಮುಂದೆ ನನ್ನ ಜೀವನ ಹೇಗೆ ಎಂಬುದನ್ನೆಲ್ಲ ಯೋಚನೆ ಮಾಡಿದಂಥ ಡ್ರೋನ್ ಪ್ರತಾಪ್ ಈ ಶೋಗೆ ಬರಲು ಸಾಧ್ಯವಿಲ್ಲ ಅಂತ ಹೇಳಿ ಅವರು ಹೇಳಿದ್ದಾರಂತೆ. ಇನ್ನು ನಿರಂಜನ್ ದೇಶಪಾಂಡೆ ಎಲ್ಲಿ ಡ್ರೋನ್ ಪ್ರತಾಪ್ ಕಾಣ್ತಾರೆ ಅಂತ ಶ್ರುತಿ ಅವರು ಹೇಳಿದ್ದಕ್ಕೆ ಈ ಕಾರಣವನ್ನು ಅವರು ಕೇಳ್ತಾರೆ. ಇದನ್ನು ಕೇಳಿದಂಥ ನಟಿ ಶ್ರುತಿ ಅವರು ತುಂಬಾ ಗರಂ ಆಗ್ತಾರೆ. ಕಲೆ ಎಂಬುದು ಅಷ್ಟೊಂದು ಸುಲಭವಾಗಿ ತೆಗೆದುಕೊಳ್ಳುವಂಥ ವಿದ್ಯೆ ಅಲ್ಲ. ಇಷ್ಟೊಂದು ದೊಡ್ಡ ಅವಕಾಶ ಸಿಕ್ಕಿದೆ, ಇಂಥ ಒಳ್ಳೆಯ ಹೆಸರು ಬಂದಿದೆ ಎಂಬುದರ ನಂತರ ಈ ಶೋಗೆ ಅಷ್ಟೇ ಋಣಿಯಾಗಿರಬೇಕು ಆ ವ್ಯಕ್ತಿ. ಆ ಥರ ಇಲ್ಲ ಅಂತಂದಾಗ ಏನೂ ಮಾಡೋದಕ್ಕೆ ಆಗೋದಿಲ್ಲ. ಬಿಟ್ಟಾಕಿ, ಇನ್ನು ಆವತ್ತು ಅವ್ರಿಗೆ ಈ ಶೋಗೆ ಮತ್ತೆ ಕರೆಯಲು ಹೇಳಿಬಿಡಿ, ಕರೆಸಲು ಬಿಡಿ ಅಂತ ಹೇಳಿ ನಟಿ ಶ್ರುತಿಯವರು ತುಂಬಾ ಗರಂ ಆಗಿದ್ದಾರೆ ಡ್ರೋನ್ ಪ್ರತಾಪ್ ಮೇಲೆ ಅಂತ ಸಹ ಹೇಳ್ಬೋದು. ಹಾಗಾದರೆ ನೀವೇನಂತೀರಾ ಈ ಶ್ರುತಿ ಹಾಗೂ ಪ್ರತಾಪ್ ವಾರ್ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಮತ್ತಷ್ಟು ವಿಡಿಯೋದಿಂದ ಭೇಟಿಯಾಗೋಣ. ಧನ್ಯವಾದ.